ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ಭೂಷಾರತ್ನಂ ಭುವನವಲಯಸ್ಯ ಅಖಿಲ ಆಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾಮೌಲಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಎಲ್ಲರಿಗೆ ನಮಸ್ಕಾರ. ನಮ್ಮೆಲ್ಲರ ಹೃದಯ ಮಂಡಲದಲ್ಲಿ ನಲಿದಾಡುವ ಪುತ್ರರತ್ನ ರಾಮಲಲ್ಲ ಕೊನೆಗೂ ತನ್ನ ಮನೆಗೆ ಬರುತ್ತಿರುವ ಈ ಹಬ್ಬದ ಸಂಭ್ರಮ ಸರಣಿಗೆ ಸುಕೃತಿಯ ವೀಕ್ಷಕರಿಗೆ ಸುಸ್ವಾಗತ. ನಾನಿವತ್ತು ಇತ್ತೀಚೆಗಷ್ಟೇ ಬಿಡುಗಡೆಯಾಗಿ ಸಾಕಷ್ಟು ಸುದ್ದಿ ಮಾಡುತ್ತಿರುವ ಈ ಪುಸ್ತಕ Ram Janmabhoomi the inspiration for Hindu resurgence ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಪುಸ್ತಕದ ಲೇಖಕಿ ಕುಮಾರಿ Rashmi Samant. Rashmi Samant ಮೂಲತಃ ಉಡುಪಿಯವರು, ಉದಯೋನ್ಮುಖ ಲೇಖಕಿ ಮತ್ತು ವಾಗ್ಮಿ. ಸೋಷಿಯಲ್ ಮೀಡಿಯಾ ಮತ್ತು ಟಿ ವಿ ಡಿಬೇಟ್ಗಳಲ್ಲಿ ಬಹಳ ಸಕ್ರಿಯರಾಗಿದ್ದಾರೆ. ಇದು ಇವರ ಎರಡನೇ ಪುಸ್ತಕ. ಇವರ ಮೊದಲನೇ ಪುಸ್ತಕ ಹಿಂದೂ ಇನ್ ಆಕ್ಸ್ಫರ್ಡ್ನಲ್ಲಿ ವಿದೇಶಿ ವಿಶ್ವವಿದ್ಯಾಲಯಗಳಲ್ಲಿ ಇಂದು ಪ್ರಚಲಿತವಾಗಿರುವ ಹಿಂದೂ ಮೀಸಿಯಾ, ಹಿಂದೂ ಫೋಬಿಯಾ ಇತ್ಯಾದಿ ಸೂಕ್ಷ್ಮ ವಿಷಯ ವಿಷಯಗಳನ್ನು ತಮ್ಮ ವೈಯಕ್ತಿಕ ಅನುಭವಗಳ ಮೂಲಕ ಚರ್ಚೆ ಮಾಡಿದ್ದಾರೆ. Ram Janmabhoomi the inspiration for Hindu resurgence ಪುಸ್ತಕದ ಶೀರ್ಷಿಕೆ ಮತ್ತು ಟೈಮಿಂಗ್ ಬಹಳ ಆಕರ್ಷಕವಾಗಿದೆ. ಹತ್ತು ಅಧ್ಯಾಯಗಳ ಸುಮಾರು ಇನ್ನೂರು ಪುಟಗಳ ಪುಸ್ತಕ. ಅಧ್ಯಾಯಗಳ ಪರಿಚಯ ಮಾಡಿಕೊಡ್ತೀನಿ. Blood, sweat and tears, history not mythology, the eternal shrine, the matriarchs, a civilization to reckon with, justice delayed is justice denied, inconvenient truth, consequences of complacency, faith transcends all. ಹತ್ತನೇ ಅಧ್ಯಾಯನ ಕೊನೆಯಲ್ಲಿ ಪರಿಚಯ ಮಾಡಿಕೊಡ್ತೀನಿ. ಮೊದಲನೇ ಅಧ್ಯಾಯದಲ್ಲಿ ಇಂದು ರಾಮಜನ್ಮಭೂಮಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ ಅನ್ನೋದಾದರೆ, ಅದರ ಹಿಂದೆ ಹೇಗೆ ಲಕ್ಷಗಟ್ಟಲೆ ಹಿಂದೂಗಳು ತಮ್ಮ ಕಣ್ಣೀರು, ಬೆವರು, ನೆತ್ತರು ಸುರಿಸಿದ್ದಾರೆ ಅನ್ನೋದನ್ನು ತಾವೇ ಸಾಕ್ಷಿಯಾಗಿ ನಿಂತು ನೋಡಿದಂತೆ ವರ್ಣಿಸಿದ್ದಾರೆ.
ಪುಸ್ತಕದ ಎರಡನೇ ಮತ್ತು ಮೂರನೇ ಅಧ್ಯಾಯದಲ್ಲಿ ಹೇಗೆ ಭಾರತದ ಇತಿಹಾಸ ಪುರಾಣಗಳು ದಂತಕಥೆಗಳಲ್ಲ, ರಾಮಾಯಣದ ಮಹತ್ವ ಮತ್ತು ರಾಮನ ಅಸ್ತಿತ್ವದ ಕುರಿತಾದ ಮತ್ತು ಅಯೋಧ್ಯೆಯ ರಾಮ ಮಂದಿರದ ಕುರಿತಾದ ಐತಿಹಾಸಿಕ ಮತ್ತು ಚಾರಿತ್ರಿಕ ದಾಖಲೆಗಳನ್ನು ತೆರೆದಿಟ್ಟಿದ್ದಾರೆ. ಮೂರನೇ ಅಧ್ಯಾಯ ಮ್ಯಾಟ್ರಿಯಾರ್ಕ್ಸ್ನ ಶ್ರೀರಾಮಚಂದ್ರನ ಅರ್ಧಾಂಗಿ ಸೀತಾದೇವಿ, ಆಕೆಯ ಧೀಮಂತ ವ್ಯಕ್ತಿತ್ವ ಮತ್ತು ಸನಾತನ ಧರ್ಮದ ಸ್ತ್ರೀ ಶಕ್ತಿಗೆ ಅಂತ ಮೀಸಲಿಟ್ಟಿದ್ದಾರೆ. ಈ ಅಧ್ಯಾಯದ ಕೆಲವು ಆಯ್ದ ಭಾಗಗಳನ್ನು ಓದ್ತೇನೆ. The Ramayana revolves around the indomitable free will of Sita, serving as the paramount turning point in the grand scheme of events that ultimately culminate in the downfall of the mighty Ravana. It is his flagrant disregard for a woman's autonomy and choice that ultimately brings him down. At the center of this epic saga stands a resolute heroine Sita, the illustrious princess of Mithila and the esteemed queen of Kosala. Due to the circumstances of her birth and discovery, Sita is often fashioned as the daughter of Mother Earth herself in Hindu Dharma. This depiction serves as a powerful reminder for Hindus that regardless of the circumstances surrounding our birth, it is our actions and choices that have the potential to elevate us to great heights and fulfill our deepest aspirations. It emphasizes the belief in the transformative power of one's conduct and the inherent potential within each person to overcome adversity and achieve greatness. ಇದೇ ಅಧ್ಯಾಯದಲ್ಲಿ ಮುಂದುವರೆದು, In its purest form, Hindu Dharma has consistently advocated for equal roles and responsibilities for all genders without imposing rigid limitations on transcending those roles. It is a tradition that has provided Hindu girls with the privilege of growing up with exceptional role models who have set exceptional standards for the role of women in society and the lasting impact they can have in shaping it. ಇಲ್ಲಿ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಮತ್ತು ಲಕ್ಷ್ಮೀಬಾಯಿ ಅವರ ಉದಾಹರಣೆಗಳನ್ನು ಕೊಡ್ತಾರೆ. Ram Janmabhoomi ಹೋರಾಟದ ಹಿನ್ನೆಲೆಯಲ್ಲಿ ನಮ್ಮ ದೇವಾಲಯಗಳ ಮೇಲೆ ನಡೆದ ಆಕ್ರಮಣಗಳನ್ನು A Civilization to Reckon With ಎನ್ನುವ ಅಧ್ಯಾಯದಲ್ಲಿ ಚರ್ಚೆ ಮಾಡಿದ್ದಾರೆ. ಈ ಅಧ್ಯಾಯದಲ್ಲಿ ಬಹಳ ಮುಖ್ಯವಾದ ಒಂದು ಪಟ್ಟಿ ಇದೆ.
ಎಂಟರಿಂದ ಹದಿನೇಳನೇ ಶತಮಾನದ ಅವಧಿಯಲ್ಲಿ ಭಾರತದ ಉದ್ದಗಲಕ್ಕೂ ಆಕ್ರಮಣಕಾರರು ದಾಳಿ ಇಟ್ಟು ಧ್ವಂಸ ಮಾಡಿದ ದೇವಾಲಯಗಳ ಜಿಲ್ಲಾವಾರು ಪಟ್ಟಿ ಇದು. ವಾಯ್ಸ್ ಆಫ್ ಇಂಡಿಯಾ ನವದೆಹಲಿಯವರ Hindu temples what happen to them volumes one and two ಸರಣಿಯಿಂದ ಆಯ್ದು ಮರುಪ್ರಕಟ ಮಾಡಿದ ಪಟ್ಟಿ ಅಂತ ಲೇಖಕಿ ಹೇಳಿದ್ದಾರೆ. ಸುಮಾರು ತೊಂಬತ್ತು ಪುಟಗಳಷ್ಟು ಉದ್ದದ ಪಟ್ಟಿ ಇದು. ಕೇವಲ ಒಂದು ಫುಟ್ ನೋಟ್ಸ್ ಆಗಿ ಉಲ್ಲೇಖಿಸದೆ ಮತ್ತೆ ಮತ್ತೆ ಈ ಪಟ್ಟಿಯನ್ನು ಮುದ್ರಣ ಮಾಡುವ ಮತ್ತೆ ಸಾರಿ ಹೇಳುವ ಅಗತ್ಯ ಇದೆ ಎನ್ನುವುದು ಲೇಖಕರ ಆಶಯ ಅಂತ ಅರ್ಥ ಮಾಡ್ಕೋಬಹುದು. Ram Janmabhoomi ಆಂದೋಲನವನ್ನು ಬಹಳ ಹತ್ತಿರದಿಂದ ನೋಡಿದವರಿಗೆ ಮತ್ತು ಈ ವಿಷಯದಲ್ಲಿ ಹೆಚ್ಚು ಓದಿ ತಿಳ್ಕೊಂಡವರಿಗೆ ರಶ್ಮಿಯವರ ಪುಸ್ತಕದಲ್ಲಿ ಹೊಸತೇನು ಹೆಚ್ಚು ಹೊಸ ವಿಷಯಗಳು ಸಿಗ್ತಿರ್ಬೋದು. ಆದರೆ ಇವರು ನೋಡುವ ಮತ್ತು ಹೇಳುವ ಬಗೆಯಲ್ಲಿ ಒಂದು ಹೊಸತನ ಇದೆ. ಇದು ನನಗೆ ಈ ಪುಸ್ತಕ ಓದಿದಾಗ ಅನಿಸಿದ್ದು. ಭಾರೀ ಪ್ರಮಾಣದಲ್ಲಿ ನಮ್ಮ ದೇವಾಲಯಗಳನ್ನು ನಾಶ ಮಾಡಿ ಆ ಸ್ಥಾನದಲ್ಲಿ ಬೇರೆ ಕಟ್ಟಡಗಳನ್ನು ಕಟ್ಟಿ ಸನಾತನ ಧರ್ಮದ ಕೇಂದ್ರ ಬಿಂದುಗಳಾದ ದೇವಾಲಯಗಳನ್ನು ಕೇವಲ ನೆಲಸಮ ಮಾಡಿದರೆ ಸಾಲದು, ಅವುಗಳನ್ನು ಬುಡ ಸಮೇತ ಕಿತ್ತಾಕಬೇಕು, ಅಲ್ಲಿ ಒಂದು ಬೇರೊಂದು ಕಟ್ಟಡ ಬರಬೇಕು ಎಂದು ಆಲೋಚನೆ ಮಾಡುವ ದುಷ್ಟಶಕ್ತಿಗಳು ಯಾವತ್ತೂ ಗೆಲ್ಲೋದಿಲ್ಲ ಅನ್ನೋದಕ್ಕೆ ಲೇಖಕಿ ಒಂದು ಉದಾಹರಣೆ ಕೊಡ್ತಾರೆ. ಮೊಳಕೆ ಒಡೆಯುವ ಯಾವುದೇ ಸೂಕ್ತ ವಾತಾವರಣವಿಲ್ಲದ ಒಂದು ಕಾಂಕ್ರೀಟ್ ಬಿಲ್ಡಿಂಗಿನ ಮಧ್ಯೆಯೂ ಚಿಗುರೊಡೆದು ನಲಿದಾಡುವ ಮತ್ತು ಒಂದು ದೈತ್ಯ ವೃಕ್ಷವಾಗುವ ಅಶ್ವತ್ಥದ ಉದಾಹರಣೆ ಕೊಟ್ಟು ನಮ್ಮ ಸನಾತನ ಧರ್ಮವೇ ಹೀಗೆ ಅಂತ ಹೇಳ್ತಾರೆ. ವಯಸ್ಸಿನಲ್ಲಿ ಲೇಖಕಿ ಬಹಳ ಚಿಕ್ಕವರು, ಜೆನ್ಜಿ ಹುಡುಗಿ, ಅವರ ಇಪ್ಪತ್ತೈದರ ಆಸುಪಾಸಿನಲ್ಲಿರಬಹುದು ಅಂತ ನನ್ನ ಅಂದಾಜು. ಆಕೆಯ ವಯಸ್ಸಿನ ಹೆಚ್ಚಿನ ಯುವಕ ಯುವತಿಯರಿಗೆ ನಮ್ಮ ಸಂಸ್ಕೃತಿಯ ಒಳಸುಳಿಗಳಿರಲಿ, ಅದರ ಗಂಧಗಾಳಿಯೇ ಗೊತ್ತಿಲ್ಲ. ಇವತ್ತು ಅಯೋಧ್ಯೆಯಲ್ಲಿ ನಡೆಯುತ್ತಿರುವ ಒಂದು ಐತಿಹಾಸಿಕ ಘಟ್ಟದ ಮಹತ್ವವು ಅವರಿಗೆ ಗೊತ್ತಿಲ್ಲ. ಇದು ನಮ್ಮದೇ ದುರದೃಷ್ಟ. ಆದರೆ ಯಾವುದರ ಗೊಡವೆಯೂ ಇಲ್ಲದೆ ಚಿಂತನಾ ಮತ್ತು ಚೈತನ್ಯ ಶಕ್ತಿ ತುಂಬಿ ಆದರೆ ಸುಪ್ತಾವಸ್ಥೆಯಲ್ಲಿರುವ ಯುವ ಪೀಳಿಗೆ ನಮ್ಮಲ್ಲಿ ಬೇಕಾದಷ್ಟಿದೆ. ಅಂಥವರನ್ನು ಬಡಿದೆಬ್ಬಿಸಬೇಕಾಗಿದೆ. ಹೀಗಿರುವ ಪರಿಸ್ಥಿತಿಯಲ್ಲಿ ಹೆಚ್ಚು ಹೆಚ್ಚು ಈ ಬಗೆಯ ಯುವ ಲೇಖಕರು ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಮಾರುಕಟ್ಟೆಗೆ ತರಬೇಕಾಗಿದೆ. ಹೆಚ್ಚು ಹೆಚ್ಚು ಯುವಕರು ಅದನ್ನು ಕೊಂಡು ಓದಬೇಕಾಗಿದೆ. ಹೆಚ್ಚು ಹೆಚ್ಚು ಕಡೆ ಇದು ಲಭ್ಯವಾಗಬೇಕಾಗಿದೆ.
ಈ ಪುಸ್ತಕ ನವದೆಹಲಿ ಅಥವಾ ಉತ್ತರ ಪ್ರದೇಶದ ಬ್ಲೂ ಇಂಕ್ ಒನ್ ಪ್ರಕಾಶಕರಿಂದ ಮುದ್ರಣಗೊಂಡಿದ್ದು, ಈ ಪುಸ್ತಕವನ್ನು ಕೊಂಡು ಓದೋದಕ್ಕೆ ಇನ್ನೂ ಒಂದು ಕಾರಣ, ತಮ್ಮ ರಾಯಲ್ಟಿ ಆದಾಯವೆಲ್ಲವನ್ನ ರಾಮ ಮಂದಿರಕ್ಕೆ ಕಾಣಿಕೆಯಾಗಿ ತಾವು ನೀಡ್ತೀವಿ ಅಂತ ಲೇಖಕರು ಪುಸ್ತಕದ ಪ್ರಾರಂಭದಲ್ಲಿ ಮಾತು ಕೊಟ್ಟಿರೋದು. Justice delayed is justice denied ಮತ್ತು ಇನ್ಕನ್ವೀನಿಯಂಟ್ ಟ್ರೂತ್ ಎನ್ನುವ ಎರಡು ಅಧ್ಯಾಯಗಳಲ್ಲಿ Ram Janmabhoomi ನೆಲದ ಕಾನೂನು ವಿವಾದ, ರಾಜಕೀಯ ಮಸಲತ್ತು ಮತ್ತು ಜಗತ್ತಿನ ವಿವಿಧ ಭಾಗಗಳಲ್ಲಿ ನಡೆದ ಈ ಬಗೆಯ ಸ್ಥಳೀಯ ರಾಜಕೀಯ ಘರ್ಷಣೆಗಳ ಉದಾಹರಣೆ ನೀಡಿದ್ದಾರೆ. ಕಾನ್ಸಿಕ್ವೆನ್ಸಸ್ ಆಫ್ ಕಾಂಪ್ಲಿಸೆನ್ಸಿ ಎನ್ನುವ ಅಧ್ಯಾಯದಲ್ಲಿ ಹೇಗೆ ಕಾನೂನಿನ ವಿವಾದಗಳು ಬಗೆಹರಿದ್ರು, ದೇಶದ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟರೂ ರಾಮಭಕ್ತರಿಗೆ ಇನ್ನೂ ಸ್ಪಷ್ಟನೆ ಸಮರ್ಥನೆ ನೀಡುವ ಪರಿಸ್ಥಿತಿ ಇದೆ ಎನ್ನುವುದನ್ನು ಚರ್ಚೆ ಮಾಡಿದ್ದಾರೆ. ಇದೇ ಅಧ್ಯಾಯದಲ್ಲಿ ಇನ್ನೊಂದು ಪಟ್ಟಿ ಇದೆ, Hindu Buddhist and Christian Unity ಕೌನ್ಸಿಲ್ನವರ Incidents of communal repression in Bangladesh occurred on the pretext of Babri Masjid Ram Mandir situation in India ಎನ್ನುವ ಪಟ್ಟಿ. ಇದರಲ್ಲಿ ತೊಂಬತ್ತರ ದಶಕದ ಕೊನೆಯ ಭಾಗದಲ್ಲಿ ಬಾಂಗ್ಲಾದೇಶದ ವಿವಿಧ ಮೂಲೆಗಳಲ್ಲಿ ಸುಮಾರು ಎಪ್ಪತ್ತೈದು ದೇವಾಲಯಗಳನ್ನು ಒಡೆದು ಹಾಕಿರುವ ದಾಖಲೆ ಕಾಣಬಹುದು. ಫೇತ್ ಟ್ರಾನ್ಸೆಂಡ್ಸ್ ಆಲ್ ಎನ್ನುವ ಅಧ್ಯಾಯದಲ್ಲಿ ರಾಮಾಯಣದ ಆದರ್ಶಗಳು ಹೇಗೆ ಭಾರತೀಯರ ಜನಮಾನಸದಲ್ಲಿ ಅಚ್ಚೊತ್ತಿದೆ ಎನ್ನುವುದರ ನಿದರ್ಶನ ಹಲವು ಉದಾಹರಣೆಗಳ ಮೂಲಕ ನೀಡಿದ್ದಾರೆ. ಇದರ ಒಂದು ಪ್ಯಾರ ಹೀಗಿದೆ, ಶಬರಿಯ ಉಲ್ಲೇಖ ಮಾಡ್ತಾ ಹೇಳ್ತಾರೆ. Among the Hindus, philanthropy is not reserved for the rich and donation is not an act of charity. Everything is selfless service and everyone partakes irrespective of wealth, status and circumstances. It has been that way since the beginning of time, and our gods serve us a daily reminder to live a life full of morals. It places our faith in a system that values humanity above all. ಪುಸ್ತಕದ ಕೊನೆಯ ಅಧ್ಯಾಯ ಲೆಟರ್ ಫ್ರಮ್ ಅ ಕರ್ಸೇವಕ್ ಅಂತ. ಇದರಲ್ಲಿ ಕರಸೇವಕರೊಬ್ಬರ ಅನಾಮಧೇಯ ಪತ್ರವಿದೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬರೆದ ಈ ಪತ್ರ. ಈ ಕಾಗದ ಎಂಥವರನ್ನು ಚಿಂತೆಗೊಳ ಮಾಡುತ್ತೆ. ಈ ಕಾಗದದ ಕೊನೆಯ ಪ್ಯಾರಾ ಓದಿ ನನ್ನ ಪುಸ್ತಕ ಪರಿಚಯ ಮುಗಿಸ್ತೀನಿ. We fought so that the rest of the Hindu community would have some respite from the endless humiliation.
While we may have been seen as heroes by some and villains by others, it is important to acknowledge that our intention was never to harm or infringe upon the rights of others, but to end a forceful occupation that transgressed the roots of our civilization. With the restoration of Ram Lalla to his rightful place, my heartfelt hope is that every Hindu seizes the opportunity to visit and seeks blessings from him. This is not a mere pilgrimage, it is a chance for each one of us to compensate for the injustices endured by generations of well-meaning Hindus since fifteen twenty-eight C E. Don't tread it lightly. Jai Shri Ram.
Jai Raghunandan Sitaram, Dasharath Nandan Jai Shri Ram. Siya Ram Jai Ram Jai Jai Ram, चलो अयोध्या बुलाए राम।